Hi hello ನಮಸ್ತೆ friends, welcome back to Missus Kavitha Anjan ಚಾನಲ್ಗೆ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಬೆಳಿಗ್ಗೆನೇ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ನಮ್ಮೂರ ಹತ್ರನೇ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಶಿವಾಲಯ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬರ್ ಬಂದಿದ್ವಿ. ದೇವಸ್ಥಾನ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಬಳ್ಳಾರಿ ರೂಟಲ್ಲಿ ಯಾರಾದರೂ ಹೋಗೋರಿದ್ದರೆ ಈ ದೇವಸ್ಥಾನಕ್ಕೆ ಖಂಡಿತವಾಗಿ ಒಂದ್ಸರಿ ಬಂದ್ಬಿಟ್ಟು ದೇವಸ್ಥಾನ ನೋಡ್ಕೊಂಡು ಹೋಗಿ, ತುಂಬ ಖುಷಿ ಅನಿಸುತ್ತೆ, ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನಾನು ಇವಾಗ ತೋರಿಸಿದ್ದು ಎಂಟ್ರೆನ್ಸಲ್ಲಿ ತೋರಿಸಿದ್ದೀನಿ. ಇವಾಗ ಎದುರುಗಡೆ ಈ ಥರ ಬಂದರೆ ದೇವಾಲಯ ಈ ಥರ ಕಾಣಿಸುತ್ತೆ. ದೇವ ದೇವಸ್ಥಾನದ ಮೇಲ್ಗಡೆ ಒಂದು ದೊಡ್ಡದಾಗಿರ್ತಕ್ಕಂಥ ಶಿವಮೂರ್ತಿ ಇದೆ. ನೀವು ಮೇನ್ ರೋಡಿಗೆ ಹೋಗ್ತಿರುವಾಗ ಈ ಶಿವಮೂರ್ತಿ ಕಾಣಿಸುತ್ತೆ, ಗೊತ್ತಿಲ್ಲ ಅನ್ನೋರು ನೋಡಿದರೆ ಗೊತ್ತಾಗುತ್ತೆ. ಹಾಗೆ ಮೇನ್ ರೋಡಲ್ಲೇ ಎಂಟ್ರೆನ್ಸಲ್ಲೇ ದೊಡ್ಡದಾಗಿ ಬೋರ್ಡ್ ಥರ ಹಾಕಿದ್ದಾರೆ, ಶಿವಾಲಯ ದೇವಸ್ಥಾನಕ್ಕೆ ಹೋಗೋದಕ್ಕೆ ದಾರಿ ಅಂದ್ಬಿಟ್ಟು. ಹಾಗೆ ನಾವಿಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ಹೊರಗಡೆ ವೇಟ್ ಮಾಡ್ತಾಯಿದ್ವಿ. ನಮ್ಮ ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಗಂಡ ಬರ್ತಾರೆ, ಎಲ್ಲರೂ ಸೇರಿ ದರ್ಶನ ಮಾಡ್ಕೊಳೋಣ ದೇವ್ರ ದರ್ಶನ ಅಂತಂದ್ಬಿಟ್ಟು. ಇವತ್ತು ಹೆಂಗಿದ್ರು ಮಕ್ಕಳು ಸ್ಕೂಲ್ ರಜೆ ಇದಲ್ವ, ಅವಳು ಇಲ್ಲೇ ಹತ್ರದಲ್ಲಿ ಇರೋದ್ರಿಂದ ನಾನು ಬರ್ತೀನಿ ಅಂತೇಳಿದ್ಲು. ಅದಕ್ಕೋಸ್ಕರ ಇಬ್ಬರು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ಅಲ್ಲಿ ನಾನು ಬೇಗ ಬಂದಿದ್ದೆ, ಅವಳು ಇನ್ನೂ ಬರೋದಕ್ಕೆ ಲೇಟ್ ಆಯಿತು. ಅದಕ್ಕೋಸ್ಕರ ಇಲ್ಲಿ ವೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ನಾನು ನನ್ನ ಸಣ್ಣ ಮಗ ಬಂದಿರೋದು ದೇವಸ್ಥಾನಕ್ಕೆ. ನಮ್ಮ ಯಜಮಾನ್ರು ಮತ್ತು ನನ್ನ ದೊಡ್ಡ ಮಗ ಇಬ್ಬರು ಅವನದು ಕ್ಲಾಸ್ ಇದೆ ಅಂದ್ಬಿಟ್ಟು ಅವರು ಕ್ಲಾಸಿಗೆ ಹೋಗಿದ್ರು. ನಾವಿಬ್ಬರು ನಮ್ಮನ್ನ ಇಲ್ಲಿ ದೇವಸ್ಥಾನ ಹತ್ರ ಬಿಟ್ಬಿಟ್ಟು ಅವರಿಬ್ಬರು ಹೋಗಿದ್ರು. ಹಾಗೆ ನಾವಿಲ್ಲಿ ಕುತ್ಕೊಂಡು ಏನು ಮಾತಾಡ್ತಾ ಇದ್ವಿ ಅಂದರೆ, ನನ್ನ ಮಗ ತುಂಬ ತಲೆ ತಿಂತಾ ಇದ್ದಾನೆ, ಎದಕ್ಕೆ ಇಷ್ಟು ಜನ ಬಂದಿದ್ದಾರೆ, ಒಳಗಡೆ ಹೆಂಗೆ ಹೋಗಬೇಕು, ಹೊರಗಡೆ ಯಾವ ಥರ ಬರಬೇಕು, ಏನಿದೆ ಇವತ್ತು ಹಬ್ಬ, ಯಾವುದು ಏನಂತೆಲ್ಲ ಕೇಳ್ತಾ ಇದ್ದಾರೆ. ನಾನು ಇನ್ನು ಅವನಿಗೆ ಇಲ್ಲಿ ಆನ್ಸರ್ ಮಾಡ್ಕೊ ಅಂತ ಇಲ್ಲಿ ಕೂತ್ಕೊಂಡಿದ್ದೀನಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಏನಿದ್ರು ಸ್ಪೆಷಲ್, ಶಿವಾಲಯದ ಸ್ಪೆಷಲ್ ಅಂತಂದ್ಬಿಟ್ಟು ನಾನು ಒಳಗಡೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಹೊರಗಡೆ ಅಷ್ಟೇ ವಿಶಾಲವಾಗಿ ಪ್ಲೇಸ್ ಇದೆ. ಹಾಗೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಆ ಪ್ರಸಾದ ಬೆಳಿಗ್ಗೆಯಿಂದನೇ ಪ್ರಸಾದ ನಡೀತಾ ಇತ್ತು. ಟೇಸ್ಟು ತುಂಬ ಚೆನ್ನಾಗಿತ್ತು. ಆದರೆ ನಾನು ತಿಂದಿಲ್ಲ, ಅವತ್ತು ಶಿವರಾತ್ರಿ ಆಗಿರೋದ್ರಿಂದ ಉಪವಾಸ ಮಾಡ್ತಿದ್ದೆ. ನೋಡಿ ಎಷ್ಟು ಜನ ಬಂದಿದ್ದಾರೆ. ನಾವು ಬೆಳಿಗ್ಗೆ ಹೋದಾಗ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಟೈಮು. ಆ ಟೈಮ್ನಲ್ಲೇ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ರಶ್ ಇತ್ತು ದೇವಸ್ಥಾನ. ಮೇಲ್ ಕೆಳಗಡೆ ಕಲ್ಯಾಣ ಮಂಟಪ ಇದೆ, ಮೇಲ್ಗಡೆ ದೇವ್ರ ದರ್ಶನ ಮಾಡ್ಕೊಳೋದಕ್ಕಿದೆ, ದೇವ್ರ ದೇವಸ್ಥಾನ ಇದೆ. ನೋಡಿ ಎಷ್ಟು ಜನ ರಶ್ ಇದ್ದಾರೆ ಅಂತಂದ್ಬಿಟ್ರೆ ಹೋಗೋದಕ್ಕೆ ಕ್ಯೂ ಮಾಡಿದ್ದಾರೆ, ತುಂಬ ರಶ್ ಇತ್ತು. ಆದರೂ ನಿಮಗೆ ದೇವಸ್ಥಾನದಲ್ಲಿ ಎಷ್ಟೊಂದು ಲಿಂಗಗಳಿದ್ದಾವೆ, ಅವೆಲ್ಲ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಒಂದೊಂದೇ ನಿಧಾನಕ್ಕೆ ಮಾಡಿಕೊಂಡು ವೀಡಿಯೋ ಮಾಡ್ಕೊತ ಹೋಗ್ತಾ ಇದ್ದೆ. ಫಸ್ಟಿಗೆ ಬಂದ್ಬಿಟ್ಟು ಮಲ್ಲಿಕಾರ್ಜುನ ಅಂತಂದ್ಬಿಟ್ಟು ಲಿಂಗ ಇದೆ. ಒಟ್ಟು ಇಲ್ಲಿ ಹನ್ನೆರಡು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರಸಿದ್ಧವಾಗಿರ್ತಕ್ಕಂಥ ಹನ್ನೆರಡು ಲಿಂಗಗಳಿದಾವಲ್ವ ನಮ್ಮ ದೇಶದಲ್ಲಿ, ಅವು ಲಿಂಗಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ತೊಗೊಂಬಂದ್ಬಿಟ್ಟು. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡದು ಇದೆ. ಹಾಗೆ ತುಂಬಾ ರಶ್ ಇತ್ತು. ನೀವು ಖಾಲಿ ಟೈಮ್ನಲ್ಲಿ ಬಂದರೆ ಅಷ್ಟೊಂದು ರಶ್ ಇರೋಲ್ಲ, ಫ್ರೀಯಾಗಿ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಈ ಥರ ಏನಾದರೂ ಶಿವರಾತ್ರಿ ಏನೋ ಸ್ಪೆಷಲ್ ದಿನ ಇದ್ದಾಗ ಈ ಥರ ತುಂಬ ರಶ್ ಇರುತ್ತೆ ದೇವಸ್ಥಾನ ನಿಮಗೆ. ಹಾಗೆ ನಾನಿಲ್ಲಿ ಯಾವ್ದ್ಯಾವುದು ಲಿಂಗ ಇದೆ ಆ ಲಿಂಗದ ಹೆಸರನ್ನು ನಿಮಗೆ ಇಲ್ಲಿ ತೋರಿಸ್ತಾ ತೋರಿಸ್ಕೊತ ತೋರಿಸ್ತಾ ಇದ್ದೀನಿ. ಈ ಲಿಂಗ ಬಂದ್ಬಿಟ್ಟು ಅಲ್ಲಿ ಮಲ್ಲಿಕಾರ್ಜುನ ಆದಮೇಲೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಅದು ಮುಂದೆ ಒಂದು ಹೋಯಿತು. ಇವಾಗ ಓಂಕಾರೇಶ್ವರ ಅಂತಂದ್ಬಿಟ್ಟು ನಾನು ಕೆಲವೊಂದು ಹೆಸರು ಕಾಣಿಸಿದಷ್ಟೇ ಹೇಳ್ತಾ ಇದ್ದೀನಿ, ಉಳಿದಿದ್ದೆಲ್ಲವೂ ಹೆಸರು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವೇನಾದರೂ ಈ ರೂಟಲ್ಲಿ ಹೋಗ್ತಾ ಇದ್ದೀರ ಅನ್ನೋರು ಖಂಡಿತವಾಗಿಯೂ ಈ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನಿಮ್ಗೆ ಏನಾದರೂ ಲಿಂಗಕ್ಕೆ ಅಭಿಷೇಕ ಮಾಡ್ಬೇಕು ಅಂದ್ಕೊಂಡ್ರೆ ಇಲ್ಲಿ ಎಂಟ್ರೆನ್ಸಲ್ಲಿ ಕೌಂಟ್ರ್ ಇದೆ, ಅಲ್ಲಿ ನೀವು ಬಿಲ್ ಮಾಡಿಕೊಂಡ್ರೆ ಅವರೇ ನಿಮಗೆ ಎಲ್ಲ ಹಾಲು ಎಲ್ಲ ಕೊಡ್ತಾರೆ. ನೀವು ಅಲ್ಲಿ ಜಸ್ಟ್ ಅಭಿಷೇಕ ಮಾಡ್ಬೋದು. ನೋಡಿ, ಇದು ಭೀಮಶಂಕರ ಅಂದ್ಬಿಟ್ಟು. ಹಾಗೆ ಶಿವರಾತ್ರಿ ದಿನ ಯಾರ್ಯಾರೆಲ್ಲ ಉಪವಾಸ ಮಾಡ್ತೀರಾ, ಜಾಗರಣೆ ಮಾಡ್ತೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನಾನಂತೂ ಪ್ರತಿ ವರ್ಷ ಉಪವಾಸ ಮಾಡ್ತೀನಿ. ಮದುವೆಗಿಂತ ಮುಂಚೆ ಮಾಡ್ತಾಯಿದ್ದೆ, ಮದುವೆ ಆದಮೇಲೆ ಪ್ರೆಗ್ನೆಂಟ್ ಟೈಮಲ್ಲಿ ಮಾಡಿಲ್ಲ, ಪ್ರೆಗ್ನೆಂಟ್ ಟೈಮಲ್ಲಿ ಮಾಡಿಲ್ಲ. ಆಮೇಲೆ ಮಿಕ್ಕಿದ ದಿನ ಎಲ್ಲ ನಾನು ಖಂಡಿತವಾಗೂ ಶಿವರಾತ್ರಿ ದಿನ ಉಪವಾಸ ಮಾಡ್ತೀನಿ. ಆದರೆ ಜಾಗರಣೆ ಮಾಡೋದು ತುಂಬ ಕಡಿಮೆ. ಜಾಗರಣೆ ಮಾಡೋಕ್ಕಾಗೋದಿಲ್ಲ ನನಗೆ, ನಿದ್ದೆಗೆಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಜಾಗರಣೆ ಮಾಡಲ್ಲ. ಮದುವೆಗಿಂತ ಮುಂಚೆ ಮಕ್ ಚಿಕ್ಕವರಿರುವಾಗ ಮಾಡ್ತಾಯಿದ್ವಿ. ಯಾಕಂದರೆ ನಾವು ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಸೇರಿಬಿಟ್ಟು ಆಟ ಆಡೋದು ಆ ಥರ ಎಲ್ಲ ಮಾಡ್ತಾಯಿದ್ವಿ. ಅಂದರೆ ಬೆಳಕರೆ ತನಕ ಏನೂ ಇರ್ತಾ ಇದ್ದಿಲ್ಲ, ಒಂದು ಗಂಟೆ ಎರಡು ಗಂಟೆ ತನಕ ಅಂದರೆ ನಮ್ಮ ಮನೆ ಹತ್ರನೇ ಬರ್ತಾಯಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ. ಆವಾಗ ಸೇರಿಬಿಟ್ಟು ಆಟ ಆಡ್ತಾಯಿದ್ವಿ ಒಂದು ಗಂಟೆ ಎರಡು ಗಂಟೆ ತನಕ ಅಷ್ಟೇ. ಆಮೇಲೆ ಮತ್ತೆ ಮಲ್ಕೊತಾ ಇದ್ವಿ. ಇವಾಗ ಆಗೋದೇ ಇಲ್ಲ, ಯಾರೂ ಇಲ್ಲಿ ಜಾಗರಣೆ ಮಾಡಲ್ಲ, ಅದಕ್ಕೋಸ್ಕರ ನಾನು ಏನು ಎದ್ದಿರ್ತಾಯಿದ್ದಿಲ್ಲ. ಜಾಗರಣೆ ಏನು ಮಾಡಿಲ್ಲ, ಉಪವಾಸ ಮಾಡಿದ್ದೀನಿ. ಮತ್ತೆ ಸಾಯಂಕಾಲ ದೇವರಿಗೆ ದೀಪ ಹಚ್ಚಿದ ಮೇಲೇ ಉಪವಾಸ ಬಿಟ್ಬಿಟ್ಟು ಏನಾದರೂ ನೀರು ಅಂದರೆ ಹಣ್ಣು ಏನಾದರೂ ತಿನ್ಬೋದು. ಅದು ಒಂದು ಸರಿ ನಾವೇನಾದ್ರು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ ಆಯ್ತು ಅಂದ್ರೆಗಿನ ಅದೇ ಕಂಟಿನ್ಯೂಸ್ ಆಗಿ ತಿನ್ಬೇಕು ಅನ್ಸುತ್ತಲ್ವ, ಅದಕ್ಕೋಸ್ಕರ ನಾನು ಜಸ್ಟ್ ನೀರಷ್ಟೇ ಕುಡಿತಾ ಇದ್ದೆ. ನೋಡಿ, ಇಲ್ಲಿ ಅಮ್ಮನವ್ರ ದೇವಸ್ಥಾನ ಇದೂ ಇದೆ, ಮೀನಾಕ್ಷಿ ದೇವಸ್ಥಾನ ಇದಂದ್ಬಿಟ್ಟು. ನೋಡಿ, ಎಲ್ಲ ಲಿಂಗಗಳು ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ಅಲ್ಲೆಲ್ಲ ದೇವರ ದರ್ಶನ ಆದಮೇಲೆ ಇಲ್ಲಿ ಎದುರುಗಡೆ ಹೋಮನೂ ಮಾಡ್ತಾಯಿದ್ರು. ಬೆಳಗ್ಗೆಯಿಂದ ಹೋಮ ನಡೀತಾ ಇತ್ತು. ಹೋಮನೂ ದರ್ಶನ ಮಾಡ್ಕೊಂಡ್ಬಿಟ್ಟು ಹಾಗೆ ಇಲ್ಲಿ ಈಶ್ವರದ್ದು ಚೆನ್ನಾಗಿ ರಂಗೋಲಿ ಹಾಕ್ಬಿಟ್ಟು ಕಲರೆಲ್ಲ ಹಾಕಿದ್ದಾರೆ. ಹಾಗೆ ಇಲ್ಲಿ ಗಣೇಶನ ಪೂಜೆ ಮಾಡಿಬಿಟ್ಟು ಕಳಸ ಎಲ್ಲ ಇಟ್ಬಿಟ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ದೇವಸ್ಥಾನ ಸುತ್ತ ಹಿಂಗಿದೆ, ತುಂಬ ಚೆನ್ನಾಗಿದೆ. ನಾವು ದರ್ಶನ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ನಿಮಗೆ ಹೇಗೆ ಅನಿಸ್ತು ದೇವಸ್ಥಾನ ಎಲ್ಲ ನೋಡ್ಬಿಟ್ಟು ಅಂದು ಕಮೆಂಟ್ ಮಾಡಿ ಹೇಳಿ. ಹಾಗೆ ಹೊರಗಡೆ ನೋಡಿ ಇಷ್ಟು ದೊಡ್ಡದಾಗಿದೆ ಪ್ಲೇಸು, ತುಂಬ ಚೆನ್ನಾಗಿದೆ.
ನೋಡಿ, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಮನೆಗೆ ಬರೋದ್ರೊಳಗೆ ಟೈಮ್ ಆಗಿತ್ತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ನೈಟು ಊಟಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಜಾಗರಣೆ ಟೈಮ್ ಅಂದರೆ ಒಗ್ಗರಣೆ ಮಿರ್ಚಿ ಕಂಪಲ್ಸರಿ ಮಾಡ್ತಾರೆ. ಅದಕ್ಕಂತ ನಾನೆಲ್ಲ ಇಲ್ಲಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಕಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಕಡೆ ಎಲ್ಲ ಬಳ್ಳಾರಿ ಕಡೆ ಎಲ್ಲ ಅಂದರೆ ಒಗ್ಗರಣೆ ಕಂ ಸ್ಪೆಷಲ್ ಇರುತ್ತಲ್ವ, ಅದಕ್ಕೋಸ್ಕರ ಶಿವರಾತ್ರಿಗೆ ನಾವು ಕ ಜಾಗರಣೆ ಕಂಪಲ್ಸರಿ ಒಗ್ಗರಣೆ ಮಾಡ್ತೀವಿ. ಬನ್ನಿ ಇವಾಗ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೊಬೋದು, ಈಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಚೆನ್ನಾಗಿ ಕಾದಿದ್ದಾದಮೇಲೆ ಅದಕ್ಕೆ ಇವಾಗ ಎಣ್ಣೆ ಹಾಕ್ಕೋಬೇಕು. ನಾವು ಒಗ್ಗರಣೆ ಏನಾದರೂ ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿ ಕಾಯ್ತಾ ಇರಲಿ. ಅಷ್ಟರೊಳಗೆ ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಖಾರ ಜಾಸ್ತಿ ತಿನ್ನೋರಿದ್ದರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ, ನಾವು ಕಡಿಮೆ ತಿನ್ನೋದ್ರಿಂದ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡ್ಕೋ ಮಾಡ್ಕೋವಾಗ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಮೆಣಸಿನ್ಕಾಯಿ ಪೇಸ್ಟು ಜಾಸ್ತಿ ಹೊತ್ತು ಇಟ್ಟರೆ ಕಹಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಕಹಿ ಕಡಿಮೆ ಕಹಿ ಆಗೋದಿಲ್ಲ. ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊತೀನಿ. ಹಾಗೆ ಎಣ್ಣೆ ಬಿಸಿ ಆಗಿರೋದ್ರಿಂದ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಬಿಟ್ಟು ಆ ಚಟಪಟ ಸಿಡಿಯೋದಕ್ಕೆ ಬಿಟ್ಟಿದ್ದೆ. ಇದೆಲ್ಲ ಚೆನ್ನಾಗಿ ಚಟಪಟ ಸಿಡಿದಾದ್ಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಹಾಕ್ಕೊಂಡು ಆದಮೇಲೆ ಈರುಳ್ಳಿ ಹಸಿ ಹಸಿ ಬಿಸಿಯಾಗಿ ಫ್ರೈ ಮಾಡ್ಕೊಂಡು ಹೋಗ್ಬಿಡಿ. ಚೆನ್ನಾಗಿ ಸಾಫ್ಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಇವಾಗ ಈರುಳ್ಳಿ ಬೇಗ ಸಾಫ್ಟ್ ಆಗಬೇಕಂದ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೋವಾಗ ಉಪ್ಪು ಹಾಕ್ಕೊಂಡಿದ್ದೀವಿ, ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಉಪ್ಪು ಹಾಕ್ಕೊಂಡಿದ್ದೀವಲ್ವ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಸ್ವಲ್ಪ ಮೇಲೆ ಕರಿಬೇವು ಹಾಕ್ಕೊತಾ ಇದ್ದೀನಿ. ಮತ್ತು ಏನಾದರೂ ಹಸಿ ಕರಿಬೇವು ಇತ್ತಂದ್ರೆ ಹಾಕ್ಕೊಳ್ಳಿ, ಅದ್ರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಎಲ್ಲದನ್ನು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾವೇನೇನಿಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಲ್ವ, ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀವು ಅರಿಶಿನ ಹಾಕ್ಕೊಂಡ್ರೆ ಅದ್ರ ಫ್ಲೇವರು, ಟೊಮೊಟೊ ಎಲ್ಲ ಹಾಕಿದಾದ್ಮೇಲೆ ಅರಿಶಿನ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದಾದಮೇಲೆ ಅರಿಶಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ನೀವೆಲ್ಲ ಯಾವ ಥರ ಹಬ್ಬ ಆಚರಣೆ ಮಾಡಿದ್ರಿ ಶಿವರಾತ್ರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಕಡೆ ಕ್ಲೈಮೇಟ್ ಎಲ್ಲ ತುಂಬ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ನಿಮ್ಮ ಕಡೆ ಎಲ್ಲ ಹೇಗಿದೆ? ಶಿವರಾತ್ರಿ ಅಂದ್ರೇ ಹೇಳ್ತಾರಲ್ವ, ಶಿವರಾತ್ರಿ ಅಂದ್ರೇ ಶಿವ ಶಿವ ಅನ್ಬೇಕು, ಆ ಥರ ಬಿಸಿಲು ಸ್ಟಾರ್ಟ್ ಆಗುತ್ತಂತ. ನಮ್ಮ ಕಡೆ ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ ಬಿಸಿಲು. ಅವತ್ತು ಶಿವತ್ತು ಶಿವರಾತ್ರಿ ಹೋಗಿದ್ದಲ್ವ ಶಿವಾಲಯಕ್ಕೆ, ಹೋಗಿ ಬರೋದ್ರೊಳಗೆ ತುಂಬ ಬಿಸಿಲಿತ್ತು. ಬರೋದ್ರೊಳಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು, ಅದು ಬೇರೆ ಉಪವಾಸ ಬೇರೆ ಇದ್ದಲ್ವ, ಫುಲ್ ತಲೆ ಸುತ್ತಿದಂಗೆ ಆಗ್ತಾಯಿತ್ತು.
ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಬೆಳಗ್ಗೆ ಎಲ್ಲ ಕೆಲಸ ಆಗೇ ಬಿಟ್ಟೋಗಿದೆ. ಅದರೆಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ವೀಡಿಯೋ ಸ್ಟಾ ವೀಡಿಯೋ ಮಾಡಿದ್ದು ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಸ್ಟಾರ್ಟ್ ನೆನ್ಪು ಮಾಡಿಕೊಂಡು ಮತ್ತೆ ಮಾ ಸಾಯಂಕಾಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ವೀಡಿಯೋ. ಹಾಗೆ ದೇವಸ್ಥಾನದ ಹತ್ರ ಪ್ರಸಾದ ಇತ್ತು ಅಂತ ಹೇಳಿದ್ವಲ್ಲ, ಪ್ರಸಾದಕ್ಕೆ ಪಲಾವು, ಹುಗ್ಗಿ ಮತ್ತು ಟೊಮೊಟೊ ಕಿಚಡಿ ಮಾಡಿದರು. ತುಂಬ ಟೇಸ್ಟ್ ಚೆನ್ನಾಗಿತ್ತು. ನನ್ನ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಹಾಗೆ ನಮ್ಮ ಯಜಮಾನ್ರು ಮತ್ತು ನನ್ನ ದೊಡ್ಡ ಮಗ ಚ ಕ್ಲಾಸಿಗೆ ಹೋಗಿದ್ದರು, ಚೆಸ್ ಕ್ಲಾಸಿಗೆ ಅಂತ ಹೇಳಿದಲ್ವ, ಅವ್ರೂ ಬರುವಾಗ ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಪ್ರಸಾದ ಅಲ್ಲೇ ತೊಗೊಂಬಂದಿದ್ರು. ಹಾಗಾಗಿ ಮಧ್ಯಾಹ್ನದ ಏನು ಅಡುಗೆ ಮಾಡೋದೇನಿದ್ದಿಲ್ಲ, ನೈಟ್ ಒಂದೇ ಸರಿ ಊಟಕ್ಕೆ ಅಡುಗೆ ಮಾಡಿದ್ದು. ನಾನು ಇಲ್ಲಿ ಟೊಮೊಟೊ ಹಾಕಿದ್ದೆಲ್ಲ ಅದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಕುದಿಸ್ಕೋಬೇಕು. ಇವಾಗ ನಾವು ಹುಳಿಗೆ ಅಂದ್ಬಿಟ್ಟು ಹುಣಸೆಹಣ್ಣು ಮೊದಲೇ ನೆನೆಸಿಟ್ಕೊಂಡಿದ್ದೆ ಒಗ್ಗರಣೆಗೆ ಅಂದ್ಬಿಟ್ಟು, ಅದನ್ನು ಇವಾಗ ಚೆನ್ನಾಗಿ ರಸ ಹಿಂಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೇನೆಂದರೆ ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟೆಲ್ಲ ಹಾಗೆ ಉಳ್ಕೊಂಡಿತ್ತು ಮಿಕ್ಸಿ ಜಾರಲ್ಲಿ, ಅದಕ್ಕೋಸ್ಕರ ಅದಕ್ಕೆ ಹಾಕ್ಕೊಂಬಿಟ್ರೆ ನೀಟಾಗಿ ಮೆಣಸಿನ್ಕಾಯಿ ಇರೋದೆಲ್ಲ ಬರುತ್ತೆ ಅಂದ್ಬಿಟ್ಟು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಾವು ಹೆಣ್ಮಕ್ಳೆಲ್ಲ ಇಷ್ಟೇ ಅಲ್ವಾ, ಅಡುಗೆನ ಅಡುಗೆ ಏನಾದರೂ ಮಾಡುವಾಗ ಏನೂ ವೇಸ್ಟ್ ಆಗೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ಅದನ್ನೆಲ್ಲ ಬಳಸ್ಕೊತಾ ಇರ್ತೀವಿ. ಅದಕ್ಕೋಸ್ಕರ ಅದರಲ್ಲಿ ಮೆಣಸಿನ್ಕಾಯಿ ಪೇಸ್ಟ್ ಇದೆ ಅಂದ್ಬಿಟ್ಟು ಹುಳಿ ಅದಕ್ಕೆ ಹಿಂಡ್ಕೊಂಡಿದ್ದೀನಿ. ಇವಾಗ ಹುಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು ಹುಳಿನಲ್ಲಿ. ಮುಂಚೆ ಹುಳಿ ಹಿಂಡಿದ್ದಾರ ಅದೆಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಅದು ಒಗ್ಗರಣೆ ಗೊಜ್ಜು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ನಾನಿಲ್ಲಿ ಮಂಡಳನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಹುಳಿನೂ ರೆಡಿ ಆಯಿತು, ಒಗ್ಗರಣೆ ಹುಳಿ. ಇದನ್ನು ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸೈಡ್ ಇಟ್ಕೊಂಡು ಮಂಡಾಳು ನೆನೆಸ್ಕೊಳ್ಳೋಣ. ಮಂಡಾಳು ಒಂದು ಸರಿ ಫಸ್ಟಿಗೆ ಕ್ಲೀನ್ ಇದೆ ಇಲ್ಲ ಅಂತ ಚೆನ್ನಾಗಿ ನೋಡ್ಕೊಳ್ಳಿ. ಒಂದೊಂದು ಸರಿ ಮಂಡಾಳು ಸೀದೋಗಿದ್ರೆ ಅದೇ ತ ಹಾಗೆ ಸೀದೋಗಿರೋದು ಮಂಡಾಳು ಪ್ಯಾಕಲ್ಲಿ ಹಾಗೆ ಬಂದುಬಿಟ್ಟಿರುತ್ತೆ. ಅದಕ್ಕೋಸ್ಕರ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನೆನೆಸ್ಕೊಂಡು ಒಗ್ಗರಣೆ ಕಲಿಸ್ಕೋಬೇಕಾಗುತ್ತೆ. ಅಂದರೆ ಟೇಸ್ಟಿಯಾಗಿರ್ತಕ್ಕಂಥ ಒಗ್ಗರಣೆ ಹುಳಿ ರೆಡಿಯಾಗಿದೆ. ಹಾಗೆ ನಾನಿಲ್ಲಿ ಮಂಡಾಳನ್ನು ನೆನೆಸ್ಕೊತಾ ಇದ್ದೀನಿ. ಈ ಥರ ಎರಡು ಥರ ಮಂಡಾಳು ಸಿಗುತ್ತೆ ನಮ್ಮ ಕಡೆ ಎಲ್ಲ. ಬಳ್ಳಾರಿ ಮಂಡಾಳು ಮತ್ತು ಹೊಟ್ಟೆ ಮಂಡಾಳು ಅಂತ ಹೇಳ್ತೀವಿ. ಹೊಟ್ಟೆ ಮಂಡಾಳು ಅಂದರೆ ಒಳಗಡೆ ಎಲ್ಲ ಟೊಳ್ಳಿರುತ್ತೆ, ಬಳ್ಳಾರಿ ಮಂಡಾಳು ಅಂದರೆ ಒಳಗಡೆ ಎಲ್ಲ ಗಟ್ಟಿ ಇರುತ್ತೆ. ನಾನಿಲ್ಲಿ ಟೊಳ್ಳು ಮಂಡಾಳು ತೊಗೊಂಡಿದ್ದೀನಿ. ಅದನ್ನು ಇವಾಗ ಚೆನ್ನಾಗಿ ನೀರಲ್ಲಿ ನೆನೆಸ್ಕೊಂಬಿಟ್ಟು ಬೇರೆ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಚೆನ್ನಾಗಿ ಹಿಂಡಿಬಿಟ್ರೆ ಅದು ನೀರೆಲ್ಲ ನೀರಿನ ಅಂಶ ಎಲ್ಲ ಹೋಗಿ ಹೋಗುತ್ತೆ. ಅಲ್ಲಿವರೆಗೂ ಹಿಂಡ್ಕೊಂಬಿಟ್ಟು ಹಾಕ್ಕೊಳ್ಳಿ ಒಂದು ಪಾತ್ರೆಗೆ.
ನಾವೇನಿಲ್ಲಿ ಒಗ್ಗರಣೆ ಹುಳಿ ಮಾಡಿಟ್ಟಿದ್ದೀವಲ್ವ, ಅದನ್ನು ನಾವು ಮಂಡಾಳು ಈ ಥರ ನೆನೆಸ್ಲಾರ್ದ ಬರೇ ಫುಲ್ ಗರಿ ಗರಿ ಇರುತ್ತಲ್ಲ ಮಂಡಾಳು, ಆ ಮಂಡಾಳಿಗೆನ ನಾವು ಈ ಥರ ಒಗ್ಗರಣೆ ಹುಳಿ ಕಲ್ಸ್ಕೊಂಬಿಟ್ಟು ಸ್ವಲ್ಪ ಮೇಲ್ಗಡೆ ನಾನು ಏನು ಹಾಕ್ಕೊಂಡಿದ್ದೆಲ್ಲ ಹುರ್ಗಡ್ಡೆ ಇಟ್ಟು ಮತ್ತು ಸ್ವಲ್ಪ ಖಾರ ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಅದನ್ನು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾವೇನಾದರೂ ಯಾವಾಗಾದರೂ ಒಗ್ಗರಣೆ ಹುಳಿ ಮಾಡಿರ್ತೀನಲ್ವ, ಅದೇನಾದರೂ ಬೆಳಗ್ಗೆ ಮಾಡಿದಾಗ ಸ್ವಲ್ಪ ಮಿಕ್ಕಿತ್ತಂದರೆ ಮಕ್ಕಳಿಗೆ ಮಕ್ಕಳಿಗೆ ಅದನ್ನೇ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಥರ ಮಾಡಿಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಟೇಸ್ಟಕ್ಕಿಂತ ಅದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹುಳಿ ಹುಳಿ ಖಾರ ಖಾರ ಮತ್ತು ಮಂಡಾಳು ಕುರುಮ್ ಕುರುಮ್ ಅಂತ ಇರುತ್ತಲ್ವ, ಹಾಗೆ ಮೇಲ್ಗಡೆ ಸ್ವಲ್ಪ ಈರುಳ್ಳಿ ಮಿಕ್ಸ್ಚರು ಹಾಕ್ಕೊಂಬಿಟ್ಟು ಕ್ಯಾರೆಟ್ ತುರಿ ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೇಸ್ಟಿಯಾಗಿರ್ತಕ್ಕಂಥ ಬಳ್ಳಾರಿ ಸ್ಪೆಷಲ್ ಹಾಗೆ ಶಿವರಾತ್ರಿ ಜಾಗರಣೆ ಸ್ಪೆಷಲ್ ಒಗ್ಗರಣೆ ರೆಡಿಯಾಗಿದೆ. ಇದ್ರ ಜೊತೆಗೆ ಮಿರ್ಚಿ ಇದ್ದರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆದರೆ ನನ್ನ ಮಕ್ಕಳು ಇಬ್ಬರಿಗೂ ತುಂಬ ಕೆಮ್ಮಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಅದು ಎಣ್ಣೆ ಐಟಮ್ ಅಲ್ವಾ, ಮಿರ್ಚಿ ಮೊದಲೇ ಎಣ್ಣೆ ಐಟಮು ಬೇಡ ಅಂದ್ಬಿಟ್ಟು ಅದಕ್ಕೆ ಮಿರ್ಚಿ ಏನು ಮಾಡ್ಕೊಂಡಿದ್ದಿಲ್ಲ, ಜಸ್ಟ್ ಬರೀ ಒಗ್ಗರಣೆ ಅಷ್ಟೇ ಮಾಡ್ಕೊಂಡಿದ್ದು. ಇವಾಗ ಟೇಸ್ಟ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮಗೇನಾದರೂ ವೀಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾರಾದರೂ ಚಾನಲ್ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವೀಡಿಯೋದಿಂದ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ನಮಸ್ಕಾರ.